ನಮಸ್ತೆ ಸರ್, ಈಗ ನಿಮ್ಮದು ಎಷ್ಟು ಎಕರೆ ಜಮೀನಿದೆ ಸರ್?
ನಮಸ್ತೆ ಸರ್. ಸರ್ ಟೋಟಲ್ ನಮ್ದೊಂದು ಆರು ಎಕರೆ ಇದೆ ಸರ್.
ಸರ್, ಇದರಲ್ಲಿ ತೋಟ ಎಷ್ಟು ಎಕರೆಗೆ ಮಾಡ್ಕೊಂಡಿದ್ದೀರಾ?
ಸರ್ ನಾಲ್ಕು ಎಕರೆ ತೋಟ ಇದೆ ಸರ್.
ಹಾಂ ಸರ್, ಈಗ ನಿಮ್ಮಲ್ಲಿ ಇರೋದು drip irrigation ಯಾವ್ದು ಸರ್?
ಸರ್ ಇದು ಡ್ರಿಪ್ ಇರಿಗೇಷನ್ ಅಂದರೆ ಜನರಿಗೆ ಬಬ್ಲರ್ ಇರಿಗೇಷನ್ ಅಂತ ಕರೀತಾರೆ ಇದನ್ನ.
ಹಾಂ
ಹೇಳ್ಬೇಕಂದ್ರೆ ಒಂದು ಮರಕ್ಕೆ ಇಂಡಿವಿಜುವಲ್ ಒಂದು ಮರಕ್ಕೆ ನೆಲ್ಲಿ ಥರ ಮಾಡೋದು. ಮಾಮೂಲಿ ಪಿ ವಿ ಸಿ ಪೈಪಲ್ಲಿ ನಾವು ಮಾಡ್ತು, ಪಿ ವಿ ಸಿ ಪೈಪಲ್ಲಿ ಮಾಡಿ ಅದಕ್ಕೊಂದು ಪ್ಲಗ್ಗಿಗೆ ಹೋಲ್ ಹಾಕ್ತೀವಿ, ಅದು ಒಂದು ಮಾಡ್ಬೋದು.
ಹ್ಞೂ ಹೋಲ್ ಹಾಕ್ತೀರಾ?
ಇನ್ನು ಕೆಲವ್ರು ಏನು ಮಾಡ್ತಾರೆ, ಎಚ್ ಡಿ ಪಿ ಪೈಪಿಗೆ ಹಂಗೆ ಎತ್ಬಿಟ್ಟು ಗಿಣಿಮೂತಿ ಗಿಣಿಮೂತಿ ಅಂದರೆ ಎರಡೂ ಕಡೆನೂ ಡ್ರಿಪ್ ಲೈನ್ ಇಟ್ಟಿರ್ತಾರೆ, ಈ ಥರ ನೀರು ರಿಲೀಸ್ ಆಗುತ್ತೆ.
ಹ್ಞೂ
ಬಟ್ ಅದು ಜಾಸ್ತಿ ದೂರ ಕೊಡಿಯಲ್ಲ ನೀರು, ನಮಗೆ ನೂರು ದೂ ದೂರ ಕುಡಿಬೇಕು ನೀರು, ಪ್ರೆಷರ್ ಹೊಡಿಬೇಕು.
ಹಾಂ ಹಾಂ ನೀರು ನೀರು ದೂರ ಕುಡಿಯೋದ್ರೆ ಏನು ಪ್ರಯೋಜನ? ಮರದ ಬಡ್ಡಿಗೆ ಹೊಡೆದ್ರೆ ಸಾಕಲ್ಲ.
ಅಲ್ಲೇ ತಪ್ಪು ತಿಳ್ಕೊಂಡಿರೋದು. ಅಲ್ಲಿ ಏನಪ್ಪಾ ಅಂದ್ರೆ ಐದು ಅಡಿ ಬಿಟ್ಟು ನಾವು ಹೊರಿಕೆ ಹಾಕ್ಬೇಕು ನೀರನ್ನ, ಗೊಬ್ಬರನೇ ಆಗಲಿ.
ನೀರನ್ನ ಐದು ಅಡಿ ಬಿಟ್ಟು ಈಗ
ಯಾಕೆಂದ್ರೆ ಯಾಕೆಂದ್ರೆ ಅಲ್ಲಿ ಮೇನ್ ಪ್ರೈಮರಿ ರೂಟ್ಸ್ ಇರ್ತವೆ ಅಲ್ವಾ, ಸೆಕೆಂಡರಿ ರೂಟ್ಸ್ ಎಲ್ಲ ಇಲ್ಲೆಲ್ಲ ಇರ್ತವೆ, ಇಲ್ಲೆಲ್ಲ ಇದಾವೆ, ಇಲ್ಲೆಲ್ಲ ಬೇರೆ ಇದಾವೆ ಕೆಳಗಡೆ.
ಹ್ಞೂ ಹ್ಞೂ
ಇಲ್ಲಿ ಚೆನ್ನಾಗಿಂದ್ರೆ ಐದು ಅಡಿ ಬಿಟ್ಟೇ ನಾವು ಹಾಕ್ಬೇಕು. ಅದು ಯಾವ ಅಬ್ಸರ್ವ್ ಮಾಡಲ್ಲ. ಈ ಬಿಳಿ ಬೇರು ಏನಿರುತ್ತೆ ದಾರ ತರ ದಬ್ಳು ತರ ಬಿಳಿ ಬೇರು, ಅದು ಮಾತ್ರ ಅಬ್ಸರ್ವ್ ಮಾಡುತ್ತೆ. ಅದಕ್ಕೋಸ್ಕರ ಐದು ಅಡಿ ಬಿಟ್ಟು ಗೊಬ್ಬರ ಹಾಕ್ಬೇಕಾದ್ರು ಅಷ್ಟೇ ಐದು ಅಡಿ ಬಿಟ್ಟೆ ಗೊಬ್ಬರ ಹಾಕ್ಬೇಕು, ನೀರ್ನು ಅಷ್ಟೇ ಐದು ಅಡಿ ಬಿಟ್ಟೆ ಬಿಡಬೇಕು, ಜಾಸ್ತಿ ದೂರ.
ಒಬ್ಬೊಬ್ರು ಹೇಳ್ತಾರೆ ಯಾವ ಬುಡಕ್ ಬಿಟ್ಟು ಬೇರೆ ಕಡೆ ನೀರು ಹೊಡೆದ್ರೆ ಸುಮ್ಮನೆ ಕಾಂಗ್ರೆಸ್ ಗಿಡಕ್ಕೆ ಬೇರೆ ಯಾವ್ದೋ ಗಿಡಕ್ಕೆ ನೀರು ಕೊಟ್ಟಂಗಾಗತ್ತೆ.
ಏನ್ ಆ ಥರ ಏನಿಲ್ಲ ಸರ್, ಕಾಂಗ್ರೆಸ್ ಗಿಡ ಬರುತ್ತೆ, ಇದ್ರಲ್ಲೂ ಕಾಂಗ್ರೆಸ್ ಗಿಡ ಐತೆ, ಏನ್ ತೊಂದ್ರೆ ಅದೇ ಅದಕ್ಕೂ ಅದಕ್ಕೂ ಸಂಬಂಧ ಇಲ್ಲ.
ಹಾಂ ಹಾಂ
ಆದ್ರೆ ಬೇರುಗಳು ಇಲ್ಲೆಲ್ಲ ತೆಂಗಿನ ಗರಿ ಗರಿ ಎಷ್ಟೇ ಅಗಲ ಇರುತ್ತೆ ರೌಂಡಕ್ಕೆ, ಆ ಸರ್ಕಾಮ್ಸ್ಟೆನ್ಸ್ ಇದೆಯಲ್ಲ ಅದ್ರ ಸುತ್ತಕ್ಕೂ ಬೇರೆ ಇರ್ತವೆ. ಅದನ್ ಬಿಟ್ಟು ಇಲ್ಲೆಲ್ಲಾನು ಬೇರಿದಾವೆ. ನೀವು ಪೈಪ್ ಲೈನ್ ಹೊಡಿಬೇಕಾದ್ರೆ ಗೊತ್ತಾಗುತ್ತೆ ಬೇರು. ಈ ಬಿಳಿ ಬೇರು ಆಕ್ಟಿವ್ ಬೇರು ಅಂತ ಕರೀತಾರೆ, ಅಂದ್ರೆ ಸಕ್ರಿಯವಾದ ಬೇರದು, ಅದು ಮಾತ್ರ ಅಬ್ಸರ್ವ್ ಮಾಡುತ್ತೆ.
ಆಮೇಲೆ ಒಬ್ರು ಹೇಳ್ತಾರೆ ಬುಡಕ್ ಬಿಟ್ರೆ ಬೇರ್ ಕೊಳಿತತೆ ಅಂತಾನೂ ಹೇಳ್ತಾರೆ.
ಕೊಳೆಯಲ್ಲ ಸರ್, ಏನು ಕೊಳೆಯಲ್ಲ.
ಹಾಂ ಹಾಂ
ರೋಗ ಇದ್ರೆ ಕೊಳೆಯುತ್ತೆ ಒಂದು. ಆಮೇಲೆ ಅದು ಬುಡಕ್ಕೆ ಯಾವಾಗ ಬಿಡ್ಬೇಕು ಅಂದ್ರೆ ಈ ತರ ತೆಂಗಿನ ಸೊಸಿಗೆ ಬಿಡ್ಬೇಕು.
ಹಾಂ ಹಾಂ
ಅಲ್ಲಿ ಬಿಟ್ಟಿದ್ದಾರೆ ನೋಡಿ, ಯಾಕೆಂದ್ರೆ ಅದು ಇನ್ನು ರೂಟ್ ಡೆವಲಪ್ಮೆಂಟ್ ಆಗಿಲ್ಲ, ಈಗ ಹೊಸ್ದಾಗಿ ಹಾಕಿರೋ ಸಸಿ, ಅದಕ್ಕೆ ಬುಡಕ್ ಬಿಡಬೇಕು. ಅದು ಬುಡ ಬಿಟ್ಟ ಮೇಲೆ ಅದು ಸಪೋರ್ಟಿಗೆ ಮೇನ್ ಪ್ರೈಮರಿ ರೂಟ್ಸ್ ಎಲ್ಲ ಜಸ್ಟ್ ನಿಲ್ಲಕ್ಕಷ್ಟೇ, ಮರ ನಿಲ್ಲಕ್ಕೋಸ್ಕರ ಅದು ಪ್ರೈಮರಿ ರೂಟ್ಸ್, ಅಲ್ಲಿ ಏನು ಅಬ್ಸರ್ವ್ ಮಾಡ್ಕೊಳಲ್ಲ ನ್ಯೂಟ್ರಿಯೇಷನ್ ಎಲ್ಲ.
ಈಗ ಈಗ ಗಿಡಕ್ಕೆ ಬಿಡ್ಬೇಕಂದ್ರಲ್ಲ, ಗಿಡದ ಬಡ್ಡಿಗೆ ಬಿಡ್ಬೇಕಂದ್ರಲ್ಲ, ಎಷ್ಟು ವರ್ಷದ್ದು ಗಿಡಕ್ಕೆ ಬಡ್ಡಿಗೆ ಬಿಡ್ಬೇಕು?
ಸೊ ಒಂದ್ ಮೂರು ವರ್ಷ ತನಕ ಬಿಟ್ರೆ ಸಾಕು.
ಹಾಂ ಆಮೇಲೆ ಹಾಂ ಹಾಂ
ಮೂರು ವರ್ಷ ಆದ್ಮೇಲೆ ನೋಡಿ ಈ ಮರ, ಇದು ದೊಡ್ಡ ಮರ, ಇದು ಮೂರಲ್ಲ ನಾಲ್ಕು ವರ್ಷದ ಮರ ಇದು.
ಹಾಂ
ಇದಕ್ಕೆ ಇಲ್ಲೆಲ್ಲ ಬಿಟ್ರು ಅಬ್ಸರ್ವ್ ಮಾಡೋ ಅಂತ ಕೆಪಾಸಿಟಿ ಇರುತ್ತೆ.
ಹಾಂ
ವಾಟರ್ ಇಲ್ಲಿ ನಾವು ಬಿಡ್ತು ಅಂದ್ರೆ ಮಾಯಿಶ್ಚರ್ ಕಡೆ ಬೇರ್ಗಳು ನುಗ್ಗ್ ಬರ್ತವೆ. ಆದ್ರೆ ಅದಕ್ಕೆ ಹಾನಿ ಮಾಡ್ತಿರೋದು ಮನುಷ್ಯ. ಹೆಂಗೆ ಅಂದ್ರೆ ಐದ್ ನೇಗ್ಲು ಹಾಕ್ಸೋದು, ಕಲ್ಟಿವೇಟರ್ ಹಾಕ್ಸೋದು.
ಹಾಂ
ಇವನಿಗೆ ಬೇರ್ ಮೇಕ್ ಬಂದ್ರೆ ತಡ್ಕೊಳಕ್ಕಾಗಲ್ಲ, ಬೇರೆಲ್ಲ ಮೇಕ್ ಬರ್ತವೆ. ಬೇರು ಮೇಕ್ ಬಂದ್ರೆ ಏನ್ ತೊಂದರೆ ಇಲ್ಲ ಸರ್. ಯಾಕೆಂದ್ರೆ ನಾವೀಗ ಇವತ್ತಿನ ಕಾಲದಲ್ಲಿ ತೋಟದಲ್ಲಿ ಕಡಿಮೆ ಬೇಸಾಯ ಮಾಡೋದು, ಇದ್ರಲ್ಲಿ ರಾಗಿ ಏನು ಬೆಳೆ ಮಾಡಲ್ಲ ನಾವು ತೋಟದಲ್ಲಿ. ಇದು ಮೇನ್ಲಿ ತೋಟ ಅಂದ್ರೆ ತೋಟನೇ, ಇದರಲ್ಲಿ ಎಲ್ಲ ಕಡೆ ಬೇರ್ ಇರಬೇಕು, ನ್ಯೂಟ್ರಿಯೆಂಟ್ಸ್ ಎಲ್ಲ ಕಡೆಯಿಂದನೂ ಅಬ್ಸರ್ವ್ ಮಾಡಿದ್ರೆ ಏನೂ ಆಗಲ್ಲ, ಚೆನ್ನಾಗೇ ಇರ್ತಾವ ಮರ.
ಸರ್ ತೋರಿಸ್ತೀರ drip irrigation ಹೇಗೆ ಥರ ನಿಮ್ ನೀರು ಬಿಡುತ್ತೆ ಅಂತ?
ಡ್ರಿಪ್ ಅಂದ್ರೆ ನಾವು ಈ ತರ ಮಾಡಿದೀವಿ ಸರ್.
ಹಾಂ ಹಾಂ
ಇದು ಡ್ರಿಪ್ ಇರಿಗೇಷನ್ ಮಾಮೂಲಿ ಇದು ಇಂಡಿವಿಜುವಲ್ ಒಂದೊಂದು ಮರಕ್ಕೆ ಮಾಡಿರ್ತೀವಿ.
ಹಾಂ ಹಾಂ ಹಾಂ
ಒಂದೊಂದು ಮರ ಒಂದೊಂದು ಮರಕ್ಕೆ ಏನಕ್ಕಪ್ಪ ಅಂದ್ರೆ ನಾವು ಇಲ್ಲಿ ಮನೇಲೇ ಇರ್ತೀವಿ, ಎಲ್ಲೋ ಇರ್ತೀವಿ, ನಾವು ಬೆಳಗ್ಗಿಂದ ಸಾಯಂಕಾಲ ತನಕ ನೀರು ಬಿಡೋಕ್ಕಾಗಲ್ಲ, ಕರೆಂಟ್ ಯಾವಾಗ ಕೊಡ್ತಾನೆ ಅಂತ ಗೊತ್ತಿರಲ್ಲ.
ಹಾಂ ಹ್ಞೂ ಹ್ಞೂ
ಆಟೋ ಸ್ಟಾರ್ಟರ್ ಆನ್ ಮಾಡಿ ಹೋಗ್ತೀವಿ. ಡ್ರಿಪ್ ಆನ್ ಮಾಡಿದ್ರೆ ಒಂದ್ ಸಲಿಗೆ ಒಂದ್ ಎಪ್ಪತ್ತೈದರಿಂದ ಎಂಬತ್ತು ಮರ ಅಟ್ ಎ ಟೈಮ್ ನೆನೀತವೆ.
ಹ್ಞೂ ಹ್ಞೂ ಹ್ಞೂ
ನಾವು ಲೇಬರ್ದು ಅದಕ್ಕೆ ಒಂದು ಆಳ್ಬೇಕಲ್ಲ.
ಹೌದು.
ಹಿಂಗೆ ಮನೇಲಿ ಇಟ್ಕೊಂಡು ನಾವು ವಾರದಲ್ಲಿ ಎರಡರಿಂದ ಮೂರು ದಿನ ಆನ್ ಮಾಡ್ತೀವಿ, ಇನ್ನು ಮೂರು ದಿನ ಆಫ್ ಮಾಡ್ತೀವಿ. ಮೋಟ್ರು ಚೆನ್ನಾಗಿರ್ತವೆ, ಆಮೇಲೆ ನೀರು ವೇಸ್ಟ್ ಆಗಲ್ಲ. ಆಮೇಲೆ ಏನಾದರೂ ಬೇಕು ಅಂದರೆ ನಾವು ಸ್ಪ್ರಿಂಕ್ಲರಲ್ಲಿ ನೀರು ಹೊಡ್ಕೊಂತೀವಿ.
ಹಾಂ ಹಾಂ
ಮಧ್ಯದಲ್ಲಿ ಬೇರೆ ಇರ್ತಾವಲ್ಲ ಅವು ನೆನಿಬೇಕಾಗತ್ತೆ, ಸ್ಪ್ರಿಂಕ್ಲರಲ್ಲಿ ನೀರು ಹೊಡ್ಕೋಬೋದು, ಜೆಟ್ ಓಡಿಸಿದ್ರೆ ಆಯ್ತು.
ಹ್ಞೂ ಅದನ್ನು ಇದಕ್ಕೆ ಅಟ್ಯಾಚ್ ಮಾಡ್ಕೋಬೋದಾ?
ಏನಿಲ್ಲ ಸರ್, ಸ್ಪ್ರಿಂಕ್ಲರ್ ಸಪ್ರೇಟ್ ಜೆಟ್ಟು, ಅದು ಮಾಮೂಲಿ ಬೆಂಡ್ ಸಪ್ರೇಟ್ ಇರುತ್ತೆ.
ಹಾಂ, ಸಪ್ರೇಟ್ ಜೆಟ್. ಹಾಂ
ಈ ಡ್ರಿಪ್ ಆಫ್ ಮಾಡ್ಬಿಟ್ಟು ಸ್ಪ್ರಿಂಕ್ಲರ್ ಇಲ್ಲೆಲ್ಲ ನೆನ್ಕೊಳುತ್ತೆ. ನಾವು ಉಕ್ಕೆ ಹೊಡಿಬೇಕಂದ್ರೆ, ಏನಾದ್ರು ಜೋಳ ಹಾಕ್ಬೇಕಂದ್ರೆ ಆ ಟೈಮಲ್ಲಿ ಸ್ಪ್ರಿಂಕ್ಲರಲ್ಲಿ ಬಿಟ್ಟರು ಒಳ್ಳೇದೇ.
ಹಾಂ ಸರ್, ಇದು ಎಷ್ಟು ಇಂಚಿನ ಪೈಪ್ ಸರ್? ಅರ್ಧ ಇಂಚಿನ ಪೈಪ್ ಆಗಿದೆ.
ಇದು ಅರ್ಧ ಇಂಚಿ ಪೈಪು.
ಅದಕ್ಕೊಂದು ಎಫ್ ಟಿ ಎ ಹಾಕೊಂಡು ಅದಕ್ಕೊಂದು ಪ್ಲಗ್ ಹಾಕಿದ್ದಾರೆ.
ಹಾ, ಇದಕ್ಕೊಂದು ಅಡಾಪ್ಟರ್ ಹಾಕ್ಬಿಟ್ಟು ಮೇಲೊಂದು ಪ್ಲಗ್ ಹಾಕಿದೀವಿ.
ಹಾಂ ಹಾಂ ಹಾಂ
ಈ ಪ್ಲಗ್ಗು ಇನ್ನು ಕೆಲವರು ಏನ್ ಮಾಡ್ತಾರೆ, ಎಚ್ ಡಿ ಪಿ ಇಲ್ಲಿ ಮಾಡಿದ್ದಾರೆ, ಈ ಅಡಿಕೆ ತೋಟದಲ್ಲಿ ಮಾಡ್ತಾರೆ ಕೆಲವರು.
ಹಾಂ ಹಾಂ
ಈ ಅದ್ರಲ್ಲಿ ಮಾಡಿದ್ರೆ ಏನಪ್ಪಾ ಅಂದ್ರೆ ಇಲ್ಲಿಂದ ಹಾಕಿ ಜಸ್ಟ್ ಪ್ರೆಸ್ಸಿಂಗ್ ಅಷ್ಟೇ ಅದು.
ಹ್ಞೂ
ಈ ಗಿಣಿ ಮೂತಿ ತರ ಎರಡು ಸೈಡ್ ಬರುತ್ತದು, ಅದನ್ನ ಹಿಂಗ ಹಾಕಿ ಪ್ರೆಸ್ ಮಾಡೋದು.
ಹಾಂ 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 ಹ್ಞೂ ಹ್ಞೂ
ಅದು ಏನಾಗಲ್ಲ, ಪ್ರೆಷರ್ ಆಗಿ ನೀರು ಹೊಡಿಯುತ್ತೆ, ಆದ್ರೆ ಇಷ್ಟು ದೂರ ಹೊಡಿಯಲ್ಲ ಅದು ಪ್ರೆಷರ್.
ಹಾಂ ಹಾಂ
ನಾವೇನ್ ಮಾಡ್ತೀವಿ, ಇಲ್ಲಿ ನೆಂದಿಲ್ವಾ ಬೆಳಿಗ್ಗೆ ಬರ್ತೀವಿ, ಈ ಕಡೆ ತಿರ್ಗಿಸ್ತೀವಿ, ಇಲ್ಲಿ ನೆಂದಿಲ್ವಾ ಆ ಕಡೆ ತಿರ್ಗಿಸ್ತೀವಿ, ಈ ಸುತ್ತ ಅದ್ರ ಪಕ್ಕ ಕಲ್ಲು ಬಿಟ್ಟು ಹಿಂಗೆ ಸುತ್ತ ನೆನೆಸ್ತೀವಿ.
ಹಾಂ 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 ಹಾಂ
ಎರಡು ತೂತ ಹೊಡಿತೀವಿ. ಇದು ಸೊಸೆ ಅಂತ ಹೇಳ್ಬಿಟ್ಟು <coughs> ಒಂದೇ ಒಂದು ಹೊಡೆದಿದ್ದೀವಿ.
ಇದಕ್ಕೆ ಒಂದು ಹೊಡೆದಿದ್ದೀರಾ?
ಹ್ಞೂ, ಒಂದ್ ಹೊಡೆದಿದ್ದೀವಿ.
ಹಾಂ ಸರ್, ಈ ಥರ ಪ್ರೆಸರಿಂದ ಬೀಳೋದ್ರಿಂದ ಅದ್ರ ಮಣ್ಣೆಲ್ಲ ಕಿತ್ಕೊಂಡು ಹೋಗೋದು ಆ ಥರ ಏನು?
ಹಾ ಸರಿ, ಅಂತ ಪ್ರೆಷರ್ ಏನ್ ಬೀಳಲ್ಲ ಸರ್.
ಹಾಂ ಹಾಂ
ಈ ಪಕ್ಕಕ್ಕೆ ದನಿಂಗ್ ಗೊಬ್ಬರ ಹಾಕಿದ್ರೆ ಎಲ್ಲೂ ಏನೂ ಆಗಲ್ಲ.
ಎಲ್ಲೂ ಏನಾಗಲ್ಲ.
ತೆಂಗಿನ ಗರಿ ಹಾಕ್ಬೇಕು, ಸುತ್ತ ತೆಂಗಿನ ಗರಿ ಹಾಕಿದ್ರೆ ಏನು ಪ್ರೆಷರು ಏನು ಇದು ಅಂತ ಪ್ರೆಷರ್ ಏನಿರಲ್ಲ.
ಹಾಂ
ಜಸ್ಟ್ ಆ ಜಾಗದಲ್ಲಿ ಮಾತ್ರ ಎರೋಷನ್ ಆಗ್ಬೋದು, ಇನ್ನುಳಿದ ಜಾಗದಲ್ಲಿ ಎಲ್ಲೂ ಹೋಗಲ್ಲ, ಅಲ್ಲೇ ಇರುತ್ತೆ.
ಹ್ಞೂ ಹ್ಞೂ
ಬೇಡ ಅಂದ್ರೆ ಇದು ತುಂಬ್ತಾ, ಕೆಲವಕ್ಕೆ ಓವರ್ ವಾಟರ್ ಆದ್ರೂ ಕಷ್ಟ, ವಾಟರು ಹೆವಿ ಆದ್ರೂ ಕಷ್ಟ.
ಹಾಂ ಹ್ಞೂ ಹ್ಞೂ
ಅವಾಗ ಏನ್ ಮಾಡ್ತೀವಿ, ಈ ತರ ಕಡ್ಡಿ ಚುಚ್ಚಿದ್ರೆ, ಇಲ್ಲ ಅಂದ್ರೆ ಬೆಂಡ್ ಕ್ಯಾಪ್ ಚೇಂಜ್ ಮಾಡ್ಬಿಡ್ತೀವಿ. ಇಲ್ಲೇ ಪಕ್ಕದಲ್ಲಿ ಇಟ್ಟಿದ್ದೀನಿ, ಇದನ್ನ ಹಾಕ್ಬಿಟ್ರೆ ನೀರ್ ಬರಲ್ಲ, ಸಾಕು ಅದಕ್ಕೆ ಸಫಿಶಿಯೆಂಟ್ ನೀರಿದೆ.
ಹಾಂ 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 ಸರ್, ಇದು ಎರಡು ಕಡೆ ಬರ್ತಾ ಇದೆ ಇದರಲ್ಲಿ.
ಅಂದ್ರೆ ಸರ್ ಇದು ಪ್ರೆಷರಾಗಿ ಹೊಡಿಲಿ ಅಂತ ಹೇಳ್ಬಿಟ್ಟು ಸುತ್ತಕ್ಕೂ ಬಿಟ್ಟಿರ್ತೀವಿ ಹಿಂಗೆ.
ಹಾಂ ಹಾಂ
ಅಂದ್ರೆ ನಾವು ನೀರ್ ಬಿಡಕ್ ಆಗಲ್ಲ ಅಂತ ಹೇಳ್ಬಿಟ್ಟು ನಾವು ಈ ತರ ಮಾಡಿದೀವಿ. ಎರಡ್ ಕಡೆಗೂ ಐದು ಅಡಿ ಬಿಟ್ಟು ಮುಂದಕ್ಕೆ ನೀರ್ ಹೊಡಿತೈತೆ.
ಹಾಂ ಹಾಂ ಹಾಂ
ಅಂದ್ರೆ ಶೀತ ಆರಲ್ಲ, ಚೆನ್ನಾಗಿ ತೆಂಗಿನ ಗರಿ ಹಾಕಿದ್ರೆ ಶೀತನೂ ಆರಲ್ಲ, ಮಾಯಿಶ್ಚರು ಇರುತ್ತೆ, ಮರನೂ ಚೆನ್ನಾಗಿರುತ್ತೆ.
ಹಾಂ ಐದು ಅಡಿ. ಹಾಂ ಹ್ಞೂ
ಮರನೂ ಚೆನ್ನಾಗಿದೆ ನೋಡಿ, ಫಸ್ಟ್ ನೋಡಿ.
ಹೌದೌದು ಸರ್.
ಹ್ಮ್ ಹ್ಮ್
ಆಮೇಲೆ ಕಲ್ಲು ಹಾಕೇ ಹಾಕ್ಬೇಕಾ?
ಕಲ್ಲು ಹಾಕ್ಬೇಕು.
ಏನಕ್ಕೆ?
ಕಲ್ಲು ಹಾಕ್ಲಿಲ್ಲ ಅಂದ್ರೆ ಏನಾಗುತ್ತೆ, ನಾವು ಉಕ್ಕೆ ಏನಾರು ಓಡಿಸ್ಬೇಕು ಅನ್ಕೊಳ್ಳಿ, ಉಕ್ಕೆ ಹೊಡಿ ನೇಗ್ಲು ಓಡಿಸ್ಬೇಕು, ಕಲ್ಟಿವೇಟ್ರು ಐದ್ ನೇಗ್ಲು ಹಾಕ್ದಾಗ ಬರ್ತಾನೆ, ಇನ್ನೆಲ್ಲ ಹೊಡ್ಕೊಂಡು ಹೋಗ್ತಾನೆ, ಏನು ಕಾಣಲ್ಲ ತಪ್ಪಿದ್ರೆ, ಈ ಕಳೆ ಇದ್ರೆ.
ಉಕ್ಕೆ ಅಂದ್ರೆ ನೇಗ್ಲು. ಹ್ಞೂ ಹಾಂ ಹಾಂ ಹಾಂ
ಇದನ್ನ ಹಾಕಿದ್ರೆ ಅದರಿಂದ ಪ್ರೊಟೆಕ್ಷನ್ ಆಗುತ್ತೆ, ಅವನಿಗೊಂದು ಐಡೆಂಟಿ ಮಾರ್ಕ್ ಇದು ಒಂದು.
ಹ್ಞೂ
ಆಮೇಲೆ ಎಡಮಟ್ಟೆ, ಮೇಲಿಂದ ಮೊಟ್ಟೆ ಬಿತ್ತು ಅಂದ್ರೆ ನಾನು ಬ್ಲೇಡು ಮತ್ತೆ ಆಕ್ಸಲ್ ಬ್ಲೇಡು ಕಾಲರ್ ಹಿಡ್ಕೊಂಡು ಓಡಾಡ್ಬೇಕಾದ್ ಗಮ್ಮ ಇಲ್ಲೆಲ್ಲ ಹಾಕಕ್ ಅಂಚಾರು, ನಮಗೆ ಅಷ್ಟು ಟೈಮ್ ಇರಲ್ಲ.
ಹಾಂ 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 ಹಾಂ
ಆಮೇಲೆ ಇನ್ನೊಂದು ಕಾಯಿ ಬಿತ್ತು ಅಂದ್ರೂ ಹೊಡೆದೋಗುತ್ತೆ.
ಹಾಂ ಹಾಂ ಅದೇ ಕ
ಆ ಸೇಫ್ಟಿಗೋಸ್ಕರ ಇದ್ರ ಪಕ್ಕಕ್ಕೆ ಒಂದು ಕಲ್ಲು ಹಾಕ್ತೀವಿ, ಕಾಯಿ ಬಿದ್ರೂ ಏನೂ ಆಗಲ್ಲ.
ಹಾಂ ಹಾಂ ಏನೂ ಆಗಲ್ಲ. ಹಾಂ
ಹ್ಮ್
ಸರ, ಇದ್ರ ಅಡೆಗೆ ಎಷ್ಟು ಇಂಚಿನ ಪೈಪ್ ಇದೆ?
ಹ್ಮ್ ಇದ್ರ ಅಡಿಯಾಗ ಇದ್ರ ಅಡಿಯಾಗೆ ಒಂದು ಕಾಲು ಇಂಚಿ ಪೈಪ್, ಮೈನ್ ಲೈನು ಎರಡು ಇಂಚಿ ಪೈಪ್ ತಗೊಂಡು ಅದಕ್ಕೆ ಒಂದು ಕಾಲು ಇಂಚಿ ಪೈಪ್ ತಗೊಂಡು ಅದ್ರ ಮೇಲೆ ಎತ್ತಿದೀವಿ.
ಹಾಂ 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 ಹಾಂ
ಅದ್ರ ಮೇಲೆ ಎತ್ತಿ ನಮ್ಗೆ ಎಷ್ಟು ಮರಕ್ಕೆ ಬೇಕಷ್ಟು ಮರ. ಈಗ ಬೇಸಿಗೆಗಾಲ ಬರಗಾಲ ಬಂತು, ಒಂದ್ ಐದು ವರ್ಷ ಮಳೆನೇ ಬರಲಿಲ್ಲ, ಅವಾಗ ಒಂದೇ ಒಂದು ಇಂಚ್ ನೀರಿದ್ರು ಹತ್ತು ಗಿಡಕ್ಕೂ ಮಾಡ್ಕೋಬಹುದು ಕಂಟ್ರೋಲ್.
ಹ್ಞೂ
ನಾವು ಇಪ್ಪತ್ತ ಇಪ್ಪತ್ತು ಗಿಡಕ್ಕೆ ಮಾಡಿದೀವಿ ಇಲ್ಲಿ, ಇಪ್ಪತ್ತರಿಂದ ಇಪ್ಪತ್ತೈದು ಗಿಡಕ್ಕೆ ಹೊಡೆಯೋ ತರ ಮಾಡಿದೀವಿ ಇಷ್ಟರಲ್ಲಿ.
ಆಮೇಲೆ ಸರ್ ಯಾವುದೇ ಕಾರಣಕ್ಕೂ ಪೈಪು ಇಂದ ಕ್ಯಾಪ್ಗಳು ಎದ್ದು ಅವು ಮೇಲಕ್ಕೆ ಬರೋದು ಅದೆಲ್ಲ ಆಗಲ್ಲ.
ಹ್ಮ್ ಏನ್ ಬರಲ್ಲ ಸರ್. ನೋಡಿ ಈಗ ಆಫ್ ಆಗುತ್ತೆ ನೋಡಿ, ಈಗ ಕಂಟ್ರೋಲ್ ಆಫ್ ಮಾಡೋದ್ನಾ, ಅಲ್ಲಿ ಆಫ್ ಆಯ್ತು.
ಹಾಂ ಹಾಂ ಆಫ್ ಆಯ್ತು. ಹಾಂ
ಈಗ ನಾನು ಇಲ್ಲಿ ತಿಕ್ಕಂತೀನಿ, ಇಲ್ಲಿ ತಿಕ್ಕಂಡ್ರೆ ನಮಗೇನಾದ್ರು ಸ್ಪ್ರಿಂಕ್ಲರ್ ಹಾಕಂತೀನಿ ಅಂದ್ರೆ ನಾನು ಇಲ್ಲಿ ಹಾಕಂತೀನಿ, ಇಲ್ಲಿ ಆ ಥರ.
ಹಾಂ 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 ಹಾಂ
ಅಂದ್ರೆ ಅದೇ ಥರ ಮೂರು ಕಂಟ್ರೋಲ್ ಇಟ್ಟಿದ್ದೀವಿ.
ವಾಲ್ಗಳು ಹಾಕೊಂಡಿರ ಸರ್ ಎಲ್ಲವಕ್ಕೂ?
ವಾಲ್ವ್ ಇಲ್ಲೇ ಇದೆಯಲ್ಲ ಸರ್, ಇಲ್ಲೇ ಇದೆ ನೋಡಿ.
ಹಾಂ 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 ಹಾಂ
ಇದು ಆಫ್ ಮಾಡಿದ್ರೆ ಇಲ್ಲಿ ನೀರು ಬರಲ್ಲ. ಈಗೆಲ್ಲ ಪ್ರೆಷರ್ ಇಲ್ಲೇ ಹೊಡಿತೈತೆ. ಹ್ಮ್ ಹ್ಮ್
ಸರ್ ಆಮೇಲೆ ಅಲ್ಲೆಲ್ಲ ಸೈಡಿಗೆ ಸುಚ್ಚಿದ್ದೀರಾ, ಇವೆಲ್ಲ ಮೇಲ್ ಮೇಲಕ್ಕೆ ಸುಚ್ಚಿದ್ದೀರಾ?
ಸರ್ ಇದು ಫಸ್ಟ್ ಮಾಡಿದ್ದು ಸರ್, ಇದು ಫಸ್ಟ್ ಮಾಡಿದ್ದು.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಇದು ಫಸ್ಟ್ ಮಾಡಿದಾಗ ಈ ತರ ಮಾಡಿದ್ದಾರೆ. ಇದು ಏನಪ್ಪಾ ಪ್ರಾಬ್ಲಮ್ ಅಂದ್ರೆ, ಒಂದು ಇವಾಪರೇಷನ್ ಲಾಸ್ ಆಗುತ್ತೆ.
ಹ್ಞೂ ಹ್ಞೂ
ಇವಾಪರೇಷನ್ ಅಂದ್ರೆ ಆ ಬಡ್ಡೆ ಮೇಲೆ ಬೀಳದೆ ವೇಸ್ಟ್.
ವೇಸ್ಟ್. ಹಾಂ
ಹ್ಮ್ ಆಮೇಲೆ ಇನ್ನೊಂದು ಏನಾದರೂ ಮೈಕ್ರೋಬ್ಸ್ ಇದ್ರೆ, ಎಸ್ಪೆಷಲಿ ಇದು ಫಂಗಸ್ ಬರುತ್ತೊಂದು, ಆ ಸ್ಟೆಮ್ ಬ್ಲೀಡಿಂಗ್ ಅಂತ, ಅಂದ್ರೆ ರಸೊಡಿಯೋದು ಅಂತ ಕರೀತಾರೆ ತೆಂಗಿನ ಮರದಲ್ಲಿ.
ಹಾಂ ಹಾಂ ಹಾಂ
ಅದರಲ್ಲಿ ಏನಾದ್ರು ಫಂಗಸ್ ಇದ್ರೆ ಅದಕ್ಕೆ ಮಾಯಿಶ್ಚರ್ ನಾವೇ ಒದಗಿಸ್ದಂಗೆ ಆಗುತ್ತೆ.
ಹಾಂ ನಾವೇ ಹೆಲ್ಪ್ ಮಾಡಿಕೊಟ್ಟಂಗೆ ಆಗುತ್ತೆ.
ಹಾ, ಅಲ್ಲಿ ಇಲ್ಲಿ ಬೀಳೋದು ಏನು ವೇಸ್ಟ್ ಸರ್ ಇದು.
ಹಾಂ ಹಾಂ
ಅದ್ರ ಬಿಟ್ಟು ನಾವು ಈ ಕಡೆ ಎಲ್ಲಾದ್ರೂ ಬಿದ್ರೆ, ದೂರಕ್ಕೆ ಬಿದ್ರೆ
ಸರ್ ಈಗ ಅಂದಾಜು ಒಂದು ರೈತರಿಗೆ ಎಷ್ಟು ಖರ್ಚಾಗುತ್ತೆ ಸರ್ ಒಂದು ಎರಡು ಎಕರೆ ಮಾಡಿಸ್ಬೇಕಂದ್ರೆ?
ಎರಡು ಎಕರೆ ಮಾಡಿಸ್ಬೇಕು ಅಂದ್ರೆ ಅದು ನೋಡ್ಬೇಕು ಸರ್, ತೋಟ ನೋಡ್ಬೇಕು, ಎಷ್ಟು ಲೆಂತ್ ಪೈಪ್ ಬೇಕಾಗತ್ತೆ.
ಹಾಂ
ಆವ್ರೇಜ್ ಆಗಿ ಒಂದು ಎಂಬತ್ತು ರೂಪಾಯಿ ಲೆಂತ್ ಇದೆ ಒಂದು ಪೈಪು, ಅರ್ಧ ಇಂಚಿ ಪೈಪು.
ಹ್ಞೂ ಹ್ಞೂ
ಅದು ಹೇಳಕ್ಕಾಗಲ್ಲ ಹಂಗೆ ನೋಡಿ ಅವ್ರು ಮಾಡೋಣ, ಅವ್ರು ಯಾವ ಥರ ಏರಿಯಾ ಇದೆ ಅದು ನೋಡ್ಕೊಂಡು ಮಾಡ್ಬೇಕಷ್ಟೆ
ಯಾವ ಕಂಪ್ನಿ ಪೈಪ್ ಹಾಕ್ಸಿದ್ದೀರಿ ಸರ್ ನೀವೆಲ್ಲ?
ಸರ್. ಕಂಪ್ನಿ ಗಿಂಪ್ನಿ ಎಲ್ಲ ಚೆನ್ನಾಗಿರೋ ಒಳ್ಳೆ ಕಂಪ್ನಿ ತಗೋಬೇಕು ಸರ್. I S I mark ಇರೋ ಅಷ್ಟೇ, ಕಂಪ್ನಿ ಅಂತ ಹೇಳಕ್ಕಾಗಲ್ಲ.
ಹಾಂ ಹ್ಞೂ
ಚೆನ್ನಾಗಿರೋವು ಅವ್ರಿಗೆ ಗೊತ್ತಿರ್ತವೆ, ಗೊತ್ತಿರೋ ಪೈಪ್ ಯಾವ್ದಾದ್ರು ಒಳ್ಳೆ ಕ್ವಾಲಿಟಿ ಯೂಸ್ ಮಾಡಿದ್ರೆ ನಡೆಯುತ್ತೆ.
ಹಾಂ ಹಾಂ ನಡೀತದೆ.
ಪಿ ವಿ ಸಿ ಒಟ್ಟಿನ I S I mark ಇದ್ರೆ ಚಂದ.
ಚಂದ ಸರ್.
ಹ್ಮ್
ಇದೆಲ್ಲ ರೈತರೇ ಮಾಡ್ಕೋಬೋದಲ್ಲ?
ರೈತರ ಕೈಲಿ ಮಾಡಲ್ಲ ಸರ್ ಇದು.
ಹಾಂ
ಅವರು ಅವರೇ ಒಂದು ಟೀಮ್ ಇರುತ್ತೆ, ಅವರೇ ಬಂದು ಲೈನ್ ಹೊಡ್ಕೊಡ್ತಾರೆ.
ಹಾಂ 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 ಹಾಂ
ಅವ್ರಿಗೆ ನೀರು ಬಿಟ್ಕೊಡ್ಬೇಕು, ನೀವು ಯಾವ ತರ ಬರಬೇಕು. ಯಾಕಂದ್ರೆ ಕೆಲವೊಂದು ಅಂಡುಲೇಟೆಡ್ ಏರಿಯಾ ಇರುತ್ತೆ.
ಹಾಂ ಸರ್.
ಅಂಡುಲೇಟೆಡ್ ಏರಿಯಾ ಅಂದ್ರೆ ಒಂದ್ ಕಡೆ ದಿಬ್ಬ, ಒಂದ್ ಕಡೆ ತಗ್ಗು.
ಹಾಂ
ಅವಾಗ ಏನ್ ಮಾಡ್ಬೇಕು, ದಿಬ್ಬಕ್ಕೆ ನಾವು ಡ್ರಿಪ್ ಮಾಡ್ಬೇಕು, ದಿಬ್ಬಕ್ ಮಾಡ್ಬೇಕು.
ಹಾಂ ಹಾಂ ದಿಬ್ಬಕ್ಕೆ ಮಾಡ್ಬೇಕು ಡ್ರಿಪ್ಪು.
ಈಗ ಮಠವಾಗಿದ್ರೆ ಏನ್ ತೊಂದರೆ ಇಲ್ಲ ಜಮೀನು.
ಹಾಂ
ದಿಬ್ಬಕ್ ಮಾಡಿದಾಗ ಏನಾಗುತ್ತೆ, ಮೇಗಳು ನೀರು ಕೆಳಗೆ ಬಸಿಯುತ್ತೆ.
ಹ್ಞೂ
ಆ ತರ ಮಾಡ್ಕೋಬೇಕು. ಆಮೇಲೆ ಸಿಸ್ಟಮ್ ಕರೆಕ್ಟಾಗಿ ವಾಲ್ವ್ ಎಷ್ಟು ಇಡಬೇಕು, ಲಿಮಿಟೆಡ್ ಬ್ಯಾಚ್ ಡಿವೈಡ್ ಮಾಡ್ಬಿಟ್ಟು ಅಲ್ಲಿ ವಾಲ್ವ್ ಬಿಟ್ರೆ ಹಂಡ್ರೆಡ್ ಪರ್ಸೆಂಟ್ ವರ್ಕೌಟ್ ಆಗುತ್ತೆ. ಅವರೇ ನೀಟಾಗಿ ಬಂದು ಮಾಡ್ಕೊಟ್ಟು ಹೋಗ್ತಾರೆ ಸರ್.
ಅವರೇ ನೀಟಾಗಿ ಬಂದು ಮಾಡ್ಕೊಟ್ಟು ಹೋಗ್ತಾರೆ ಸರ್.
ಹ್ಮ್
ಈ ಡ್ರಿಪ್ ಇರಿಗೇಷನ್ನು ಭೂಮಿಯಿಂದ ಎಷ್ಟು ಹೈಟ್ ಅಡಿ ಹೈಟ್ ಇರ್ಬೇಕು ಸರ್ ಅದು?
ಹ್ಮ್ ಸರ್ ಹೈಟು ಅಂದ್ರೆ ಒಂದ ಮುಕ್ಕಾಲು ಅಡಿ ಇದ್ರೆ ನಡೆಯುತ್ತೆ ಸರ್. ನೋಡಿ ಆ ಥರ ನೀರು ಹೊಡಿಬೇಕಷ್ಟೇ, ಸುತ್ತ ರೊಟೇಟ್ ಆಗ್ಬೇಕು.
ಮುಕ್ಕಾಲು ಅಡಿ ಸಾಕು ಸರ್ ಅಷ್ಟೇ. ಹಾಂ
ನಾವು ಈ ಕಡೆ ನೆಂದಿದೆ ಅಂದ್ರೆ ಆ ಕಡೆ ನೆನೆಸ್ಕೊಂತೀವಿ.
ಹಾಂ ಹಾಂ
ಆಮೇಲೆ ಅದು ಹಿಂದ್ಗಡೆ ತಿರ್ಗ್ಸಕ್ಕಾಗಲ್ಲ, ಈ ತರ ದೂರ್ ಕೊಡಿಯುತ್ತೆ.
ಹ್ಞೂ
ಜಸ್ಟ್ ಐದು ಅಡಿ ಬಿಟ್ಟು ದೂರ್ ಕೊಡಿದ್ರೆ ಶೀತ ನೆನ್ಕಂತ ನೆನ್ಕಂತ ಹೋಗುತ್ತೆ ಕೆಳಗಡೆ.
ಸರ್ ಕಲ್ಲು ನಿಲ್ಲಿಸ್ಲಿಲ್ದಂಗೆ ಈ ತೆಂಗಿನ ಮರ ಇದೆಯಲ್ಲ, ಆ ಕಲ್ಲಿನ ಇನ್ನೊಂದು ತೆಂಗಿನ ಮರ ಐತೆ ಅಂದ್ರೆ ಹೊಡೆಯುತ್ತೆ ಹೊಡೀತದೆ.
ಹ್ಮ್ ಹೊಡಿಯುತ್ತೆ, ಪ್ರೆಷರ್ ಇದ್ರೆ ಅಲ್ಲಿನ ತನಕನೂ ಹೊಡಿಯುತ್ತೆ. ಅಂದ್ರೆ ಅಲ್ಲೆಲ್ಲ ಬೇರೆ ಇರ್ತಾವೆ, ಏನ್ ತೊಂದರೆ ಇಲ್ಲ. ಬಟ್ ನಾವು ಕಲ್ಲು ಹಾಕ್ಲಿಲ್ಲ ಅಂದ್ರೆ ನಮಗೆ ಪೈಪ್ ಹೊಡೆದು ಹೋಗ್ತಾವಲ್ಲ, ಅದೇ ಒಂದ್ ದೊಡ್ಡ ಕೆಲಸ ಪಂಚರ್ ಹಾಕೋದು.
ಹಾಂ ಹಾಂ ಪೈಪ್ ಹೊಡೆದಾಕುತ್ತೆ. ಅದೇ ನೀವು ಹೇಳ್ದಂಗೆ ಯಾವಾಗಲೂ ಪಂಚರ್ ಹಾಕಂತ ಇರ್ಬೇಕು, ಒಂದು ಕಾಲಾರು ಪೈಪು.
ಹ್ಞೂ ಹ್ಞೂ ಪಂಚರ್ ಹಾಕೊಂಡೇ ಇರ್ಬೇಕಾಗತ್ತೆ ನಾವು.
ಹಾ ಈ ಕಲ್ಲು ಹಾಕೋದ್ರಿಂದ ಮೊಟ್ಟೆ ತೆಂಗಿನ ಬಿತ್ತು ಅಂದ್ರೆ ಅದ್ರ ಮೇಲೆ ಬೀಳುತ್ತೆ.
ತೆಂಗಿನಕಾಯಿ, ಆಮೇಲೆ ಟ್ಯಾಕ್ಟ್ರು ಉಕ್ಕೆ ಹೊಡಿಯೋರು, ಆಮೇಲೆ ಎಡಮಟೆ ಏನ್ ಬಿದ್ರು ಏನ್ ತೊಂದರೆ ಇರಲ್ಲ, ಸೇಫ್ ಆಗಿರ್ತವೆ.
ಹಾ ಹಾ ಸೇಫ್ ಆಗಿರುತ್ತೆ ಸರ್. ಇದಕ್ಕೆ ಬೋರ್ ಹತ್ರ ಎಲ್ಲಾನ ಏರ್ ಕಾಕ್ ಹಾಕಿದ್ದೀರಾ?
ಏನು ಹಾಕಿಲ್ಲ ಸರ್, ಏನು ಹಾಕಿಲ್ಲ, ಡೈರೆಕ್ಟ್ ಡೈರೆಕ್ಟ್ ಕನೆಕ್ಷನ್ ಕೊಟ್ಟಿದ್ದೀವಿ.
ಏನು ಹಾಕಿಲ್ಲ, ಡೈರೆಕ್ಟು.
ಅಲ್ಲೇ ಇದೆ ನೋಡಿ ಬೋರು.
ಸರ್ ಲಾಸ್ಟ್ ಒಂದು ಮಾತು ಕೇಳ್ತೀನಿ, ಇದನ್ನ ಮಾಡ್ಸೋದ್ರಿಂದ ಅನುಕೂಲ ಏನು?
ಅನುಕೂಲ ಇದೆ ಸರ್, ಅನುಕೂಲ ಇದೆ.
ಹಾಂ
ಏನ್ ಅನುಕೂಲ ಅಂದ್ರೆ ಈಗ ನಮ್ಮ ಹತ್ರ ಒಂದೇ ಒಂದು ಇಂಚ್ ನೀರಿರುತ್ತೆ, ನೀರಿಲ್ಲ, ಬರೀ ಒಂದ್ ಇಂಚು ಒಂದೂವರೆ ಇಂಚು ಮುನ್ನೂರು ಅಡಿ ಕೊಡಿದ್ರು ಅಷ್ಟೇ ಅಂದ್ರೂ ನಾವು ಈ ತರ ಡ್ರಿಪ್ ಮಾಡ್ಕೊಂಡ್ರೆ ಮರಗಳು ನೆನೆಸ್ಬೋದು.
ಹಾಂ ಹ್ಞೂ ಹ್ಞೂ ಹಾಂ
ಆಮೇಲೆ ಒಂದು ವಾರದಲ್ಲಿ ಎರಡರಿಂದ ಮೂರು ದಿನ ಆನ್ ಮಾಡಿದ್ರೆ ಸಾಕು.
ಹ್ಞೂ
ಈಗ ತೋಟ ಜಾಸ್ತಿ ಇರುತ್ತೆ, ನಮ್ದೀಗ ತೋಟ ಇರೋದೇ ಎಪ್ಪತ್ತೈದು ಗಿಡ ಇದು.
ಹ್ಞೂ
ನಾವು ಎರಡು ದಿನ ಆನ್ ಮಾಡ್ತೀವಿ, ಇಲ್ಲ ಮೂರು ದಿನ ಆನ್ ಮಾಡ್ತೀವಿ, ಇನ್ ಮೂರು ದಿನ ಆಫ್ ಮಾಡ್ತೀವಿ. ಓವರ್ ಇರಿಗೇಷನ್ ಆದ್ರೂ ಕಷ್ಟ, ಎಲ್ಲ ಲೀ ನ್ಯೂಟ್ರಿಯೆಂಟ್ಸ್ ಎಲ್ಲ ಲೀಚಿಂಗ್ ಆಗುತ್ತೆ.
ಹ್ಞೂ
ಯಾರು ಹೊರಗಡೆ ಇರ್ತಾರೆ, ನಾವು ಇದನ್ನೇ ಕೆಲಸ ಮಾಡೋಕ್ಕಾಗಲ್ಲ, ಬರೀ ತೆಂಗಿನ ಮರಕ್ಕೆ ನಾವು ಕರೆಕ್ಟಾಗಿ ನೀರು ಕೊಡಬೇಕು ಅನ್ನೋರು ಇದನ್ನ ಆರಾಮಾಗಿ ಮಾಡ್ಬೋದು.
ಹ್ಞೂ ಹ್ಞೂ
ಇಲ್ಲ ನಾನು ಬಿಡ್ತೀನಿ ಅಂದ್ರೆ ಅದು ನೀರು ವೇಸ್ಟ್ ಆಗುತ್ತೆ.
ನೀವು ಒಂದು
ಒಂದು ಲೇಬರ್ ಚಾರ್ಜು ಡೈಲಿ ಒಂದು ಆಳು ಕೆಲಸ ಆಗುತ್ತೆ.
ಮನೇಲಿ ಒಬ್ಬರೇ ಇದ್ರೆ ಇದು ಮೇಂಟೈನ್ ಮಾಡ್ಕೊಬೋದು,
ಮಾಡ್ಬೋದು. ಅಟ್ ಎ ಟೈಮ್ ನೋಡಿ ಎಪ್ಪತ್ತೈದು ಗಿಡಕ್ಕೆ ಒಂದೇ ಸಲ ಹೊಡೆಯುತ್ತೆ, ಏನು ಚಿಂತೆ ಇಲ್ಲ.
ಒಂದೇ ಸತಿ ಹೊಡಿತದೆ.
ಮರಗಳಿಗೆ ರೆಗ್ಯುಲರ್ ಆಗಿ ಏನೇನು ಮಾಯಿಶ್ಚರ್ ಬೇಕೋ ಅದು ಸಿಗ್ತಾ ಇರುತ್ತೆ, ನಾವು ಆರಾಮಾಗಿರ್ಬೋದು. ಆಮೇಲೆ ಇನ್ನೊಂದು ಡ್ರಿಪ್ ಹಳ್ಳಿ ಮಾಡ್ತಿದ್ದು ಫಸ್ಟು. ಆ ಡ್ರಿಪ್ ಹಳ್ಳಿ ಮಾಡಿದ್ರೆ ಒಂದು ಇಲಿ ಕಡಿಯೋದು, ಆಮೇಲೆ ಉಕ್ಕೆ ಓಡಿಸ್ಬೇಕಂದ್ರೆ ಅದನ್ನೆಲ್ಲ ಸುತ್ತಿಕ್ಬೇಕು, ಸುತ್ತಿಕ್ದಾಗ ಮಡ್ಕೊಂಡ್ರೆ ಒಂದಕ್ಕೆ ನೀರು ಹೋಗ್ತಿರ್ಲಿಲ್ಲ, ಅದು ಪರ್ಮನೆಂಟ್ ಅಲ್ಲ ಅನ್ಸ್ತು.
ಹ್ಞೂ ಹಾಂ
ಅದಕ್ಕೋಸ್ಕರ ಇದನ್ನ ನಾವು ಮಾಡಿದೀವಿ.
Okay, thank you sir.
Okay sir.